ಫ್ರೆಂಡ್ಸ್, ರಕ್ತಹೀನತೆ ಅಥವಾ anemia ಗೆ ಮನೆ ಮದ್ದು ಏನು? ಓಕೆ, ನಾವು ನಮ್ಮ ದೇಶದಲ್ಲಿ ಒಂದು ಅಂದಾಜಿನ ಪ್ರಕಾರ ಸುಮಾರು ಅರವತ್ತು ಪರ್ಸೆಂಟ್ ಜನ anemia ದಿಂದ ಬಳಲ್ತಿದ್ದಾರೆ. ಅಂದರೆ ಅರ್ಧಕ್ಕಿಂತಲೂ ಹೆಚ್ಚಿನ ಜನ hemoglobin ಹನ್ನೊಂದಕ್ಕಿಂತ ಕಡಿಮೆ ಇದೆ. ಓಕೆ, ನಿಜವಾಗಿ ಹೇಳ್ಬೇಕಂದ್ರೆ ಹನ್ನೆರಡು ಹನ್ನೆರಡೂವರೆ ಮೇಲೆ ಇರಬೇಕು. ನಾವು ಈವನ್ ಹನ್ನೊಂದು ಗ್ರಾಮ್ ಪರ್ ಡೆಸಿಲೀಟರ್ ನಾವು ಮಾರ್ಕ್ನ ತಗೊಂಡ್ರೂ ಕೂಡ ಅರ್ಧಕ್ಕಿಂತಲೂ ಹೆಚ್ಚು ಜನ anemia ದಿಂದ ಬಳಲ್ತಿದ್ದಾರೆ. ಮತ್ತು pregnancy ಯಲ್ಲಿ ಇದರ ಪ್ರಮಾಣ ಇನ್ನೂ ಜಾಸ್ತಿ ಇರ್ಬೋದು. ಓಕೆ, ಮತ್ತು ಒಂದು ಮುಖ್ಯವಾದ ವಿಷಯ ಏನಂತಂದರೆ, ನಾನು ಸ್ತ್ರೀ ರೋಗ ತಜ್ಞ ಆಗಿದ್ದರಿಂದ ನನಗೆ pregnancy ಯಲ್ಲಿ anemia ಜೊತೆ ಅನೇಕ ಉಳಿದ ರೋಗಗಳು ಜೋಡಣೆ ಆಗ್ತದೆ. ಅಂದರೆ ಯಾರು anemia ದಿಂದ ಬಳಲ್ತಿರ್ತಾರೋ ಹೆಂಗಸರು, ಅವರಿಗೆ ಹೈಪರ್ಟೆನ್ಟಿವ್ ಹೈಪರ್ಟೆನ್ಸಿವ್ ಡಿಸಾರ್ಡರ್ಸ್ ಅಂದರೆ ಬಿ ಪಿ ಬರೋದು, ಮತ್ತು ಬಿ ಪಿ ನಂತರ ಫಿಟ್ಸ್ ಬರೋದಾಗಲಿ, ಅಥವಾ ಅವರ ಬೇಬಿಯ ವೆಯ್ಟ್ ಕಡಿಮೆ ಇರೋದಾಗಲಿ, ನಾವು ಅದನ್ನು ಫೀಟಲ್ ಗ್ರೋತ್ ರಿಸ್ಟ್ರಿಕ್ಷನ್ ಅಥವಾ ಎಫ್ ಜಿ ಆರ್ ಅಂತ ಕರಿತೇವೆ, ಅಥವಾ ಪ್ರೀ ಟರ್ಮ್ ಡೆ ಲೇಬರ್ ಅಂದರೆ ಅವಧಿಗೆ ಮುನ್ನನೇ ಡೆಲಿವರಿ ಆಗೋದಾಗಲಿ, ಸಾಕಷ್ಟು ಸಮಸ್ಯೆಗಳು ಬರ್ತದೆ. ಸೊ ಆಮೇಲೆ ಡೆಲಿವರಿ ಸಮಯದಲ್ಲಿ ಬ್ಲೀಡಿಂಗ್ ಜಾಸ್ತಿ ಆಗೋದು ಅಥವಾ ಪೋಸ್ಟ್ ಪಾರ್ಟಮ್ ಹೆಮರೇಜ್ ಅಂತ ಹೇಳ್ತೀವಿ. ಸೊ anemia pregnancy ಯಲ್ಲಿ ಇರೋದ್ರಿಂದ ಸಾಕಷ್ಟು ಸಮಸ್ಯೆಗಳಿರೋದು ತಮಗೆಲ್ಲ ಗೊತ್ತಿದ್ದೇ ಇದೆ. ಮತ್ತು anemia ನ ಟ್ರೀಟ್ಮೆಂಟ್ ಮಾಡೋಕ್ಕೆ ಸರ್ಕಾರ ಆಗಲಿ ಅಥವಾ ವೈದ್ಯರಾಗಲಿ ಸಾಕಷ್ಟು ತಮಗೆ ಟ್ಯಾಬ್ಲೆಟ್ಗಳು ಮತ್ತು ಇಂಜೆಕ್ಷನ್ಗಳನ್ನ ಪ್ರಿಸ್ಕ್ರೈಬ್ ಮಾಡ್ತಾರೆ. ಓಕೆ, ಸೊ ಟ್ಯಾಬ್ಲೆಟ್ ಮತ್ತು ಇಂಜೆಕ್ಷನ್ಗಳ ಜೊತೆ ಜೊತೆಗೆ, ಓಕೆ, ಒಂದು ವಿಷಯ ಇನ್ನೊಂದು ಸಲ ಹೇಳ್ತೇನೆ, ಟ್ಯಾಬ್ಲೆಟ್ ಮತ್ತು ಇಂಜೆಕ್ಷನ್ಗಳ ಜೊತೆ ಜೊತೆಗೆ ಅದರ ಬದಲಾ ಬದಲಾಗಿ ಅಲ್ಲ, ನಾನು ಹೇಳ್ತಕ್ಕಂಥ ಕೆಲವು ವಿಷಯಗಳನ್ನ ಪಾಲಿಸಿದರೆ anemia ದಿಂದ ತಾವು ಚೇತರಿಕೆಗೊಳ್ಳಬಹುದು ಮತ್ತು anemia ಬರದ ಹಾಗೆ ನೋಡಿಕೊಳ್ಬೋದು. So let's start. ನಮ್ಮ ಬ್ಲಡ್ ತಯಾರಾಗಕ್ಕೆ, hemoglobin ತಯಾರಾಗಕ್ಕೆ ಮೂರು ಬಹಳ ಇಂಪಾರ್ಟೆಂಟ್ ವಿಷಯಗಳು. ನಂಬರ್ ಒನ್, ಪ್ರೋಟೀನ್. ಅಂದರೆ ನಮ್ಮ ದೇಹದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಪ್ರೋಟೀನ್ ಇರಬೇಕು. ಎರಡನೇದು ಕಬ್ಬಿಣಾಂಶ. ಓಕೆ, ಮೂರನೇದಾಗಿ folic acid ಮತ್ತು ವೈಟಮಿನ್ ಬಿ ಟ್ವೆಲ್ವ್. ಓಕೆ, ಉಳಿದ ವೈಟಮಿನ್ ಸಿ ಮತ್ತು ವೈಟಮಿನ್ ಡಿ ಎಲ್ಲಾದ್ರ ರೋಲ್ ಇದೆ, ಬಟ್ ಮೆಜಾರಿಟಿ. ಹಾಗಾಗಿ ನಾವು ಒನ್ ಬೈ ಒನ್ ನಾವು ನೋಡ್ಕೊಂತ ಹೋಗೋಣ. ಮೊಟ್ಟ ಮೊದಲನೇದು ಪ್ರೋಟೀನ್. ಯಾವಾಗಲೂ ನಾವು anemia ಅಂತ ಹೇಳಿದ ತಕ್ಷಣ ಎಲ್ಲರೂ ಕಬ್ಬಿಣಾಂಶದ ಮಾತ್ರೆಗಳನ್ನು ತಗೊಳ್ರಿ, ಐರನ್ ಇಂಜೆಕ್ಷನ್ಗಳನ್ನು ತಗೊಳ್ರಿ ಅಂತ ಹೇಳ್ತಾರೆ. Definitely that is important. But ನಾನು ಪ್ರೋಟೀನ್ ಕಡಿಮೆ ಸೇವಿಸ್ತಕ್ಕಂಥ ಮಹಿಳೆಯರಲ್ಲಿ anemia ದ ಪ್ರಮಾಣ ಜಾಸ್ತಿ ಇರ್ತದೆ, ನಂಬರ್ ಒನ್, ಮತ್ತು ಟ್ರೀಟ್ಮೆಂಟ್ ಕೂಡ ಅವರು ಸ್ಪಂದಿಸೋದಿಲ್ಲ. ಹಾಗಾಗಿ ನಾವು ಪ್ರೋಟೀನ್ ಪ್ರಮಾಣನ ಜಾಸ್ತಿ ತಿನ್ನಬೇಕು. ಮತ್ತು ಪ್ರೋಟೀನ್ ಅಂದ್ರೆ ಯಾವ ಯಾವ್ದ್ರಲ್ಲಿ ಇರ್ತದೆ? ಫಸ್ಟ್ ಆಫ್ ಆಲ್ ವೆಜಿಟೇರಿಯನ್ಸ್ ನಾವು ಕನ್ಸಿಡರ್ ಮಾಡೋಣ. ಕಾಳು ಪಲ್ಯಗಳು, ಎಲ್ಲಾ ರೀತಿಯ ಕಾಳುಗಳು ಮತ್ತು ಸಿರಿಧಾನ್ಯಗಳು, ಓಕೆ, ರಾಗಿ, ಆನಂತರ ಸೋಯಾ ಪದಾರ್ಥಗಳು, ಇವೆಲ್ಲದರಲ್ಲೂ ಪ್ರೋಟೀನ್ ಸಾಕಷ್ಟು ಪ್ರಮಾಣದಲ್ಲಿರುತ್ತೆ. ಶೇಂಗಾ ಉದಾಹರಣೆಗೆ ಬ್ಯೂಟಿಫುಲ್ ಸೋರ್ಸ್ ಆಫ್ ಪ್ರೋಟೀನ್. ನಾವು ಪ್ರೋಟೀನ್ ಜಾಸ್ತಿ ತಿನ್ಬೇಕಂದ್ರೆ ಹಣ ಜಾಸ್ತಿ ಖರ್ಚು ಮಾಡಬೇಕು ಅನ್ನೋದು ದಯವಿಟ್ಟು ಬೇಡ. ಸರಳವಾಗಿ ಸಿಗ್ತಕ್ಕಂಥ ನಮ್ಮ ಮನೆಯಲ್ಲೇ ಇರ್ತಕ್ಕಂಥ ಪದಾರ್ಥಗಳನ್ನ, ಕಾಳು ಪದಾರ್ಥಗಳನ್ನ, ರಾಗಿಯನ್ನ, ಶೇಂಗಾವನ್ನ ಸಾಕಷ್ಟು ಪ್ರಮಾಣದಲ್ಲಿ ಸೇವಿಸಿದರೆ ನಮಗೆ ಸಾಕಷ್ಟು ಪ್ರಮಾಣದಲ್ಲಿ ಪ್ರೋಟೀನ್ ಸಿಗ್ತದೆ. ಇನ್ನು ನಾನ್ ವೆಜಿಟೇರಿಯನ್ ಸೋರ್ಸ್, ಮಾಂಸಾಹಾರಿಗಳು, first of all egg. Egg is a very good source of protein. Okay, so ತಾವು ಎಗ್ನ ಬಾಯ್ಲ್ ಮಾಡಿ ದಿನ ಎರಡು ಅಥವಾ ಮೂರು ಎಗ್ ತಿಂದ್ರೆ ಸಾಕಷ್ಟು ಪ್ರಮಾಣದಲ್ಲಿ ಪ್ರೋಟೀನ್ ಸಿಗ್ತದೆ. ಮತ್ತು pregnancy ಯಲ್ಲಿ ಬಹಳ ಜನರಿಗೆ ಎಗ್ ತಿನ್ನಬಾರದು ಅಂತಕ್ಕಂಥ ಕಲ್ಪನೆ ಇದೆ, ಖಂಡಿತ ತಪ್ಪು. ತಾವು pregnancy ಯಲ್ಲಿ ಬಾಯ್ಲ್ ಮಾಡಿದ್ದು ಅಥವಾ ಆಮ್ಲೆಟ್ ಮಾಡಿಕೊಂಡು ತತ್ತಿನ ತಾವು ಸಾಕಷ್ಟು ಪ್ರಮಾಣದಲ್ಲಿ ಸೇವಿಸಬಹುದು. ಎರಡನೇದು ಕಬ್ಬಿಣಾಂಶ ಅಂದ್ರೆ ಅಯನ್ ಯಾವ ಯಾವುದ್ರಲ್ಲಿರ್ತದೆ. First of all vegetarian source ತಗೊಳ್ಳೋಣ. ಹಸಿರು ಪದಾರ್ಥಗಳು, ಹಸಿರು ಪಲ್ಯಗಳು, ಕ್ಷಮಿಸಿ, ಅಂದ್ರೆ ಪಾಲಕ್ ಪಲ್ಯ, ಮೆಂತೆ ಪಲ್ಯ, ಆನಂತರ ನುಗ್ಗೆ ಸೊಪ್ಪು, ಓಕೆ, ಮತ್ತು ನಮ್ಮ ಈ ಉತ್ತರ ಕರ್ನಾಟಕದಲ್ಲಿ ಅಕ್ರಿಕಿ ಪಲ್ಯ ಅಂತ ಸಿಗ್ತದೆ. ಸೊ ಇವೆಲ್ಲದರಲ್ಲಿನೂ ಸಾಕಷ್ಟು ಪ್ರಮಾಣದಲ್ಲಿ ಐರನ್ ಮತ್ತು ಫೋಲೇಟ್ ಎರಡೂ ಇರ್ತದೆ. ಹಾಗಾಗಿ ಹಸಿರು ಸೊಪ್ಪುಗಳನ್ನು ಮತ್ತು ಕಬ್ಬಿಣಾಂಶ ಇರತಕ್ಕಂಥ ಎಲ್ಲಾ ಪದಾರ್ಥಗಳನ್ನು ತಾವು ಸಾಕಷ್ಟು ಪ್ರಮಾಣದಲ್ಲಿ ಸೇರಿಸ್ರಿ. ಆ ನಂತರ ಕ್ಯಾರೆಟ್ ಮತ್ತು ಬೀಟ್ರೂಟ್, ಐರನ್ ಪ್ರಮಾಣದ ಜೊತೆ ಜೊತೆಗೆ ವೈಟಮಿನ್ ಎ ಮತ್ತು ವೈಟಮಿನ್ ಸಿ ಕೂಡ ಇರ್ತದೆ. ಮತ್ತು ಈ ಗ್ವಾವಾ ಫ್ರೂಟ್ ಅಥವಾ ನಾವು ಜಾಮಣ್ಣು ಅಂತ ಹೇಳ್ತೀವಿ, ಪೇರ್ಲಣ್ಣು ಅಂತ ಹೇಳ್ತೀವಿ, ಅದರಲ್ಲಿ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಐರನ್ ಮತ್ತು ವೈಟಮಿನ್ ಸಿ ಪ್ರಮಾಣ ಇರ್ತದೆ. ಬಹಳಷ್ಟು ಜನರಿಗೆ ಐರನ್ ಟ್ರೀಟ್ಮೆಂಟ್ ಅಂದ ತಕ್ಷಣ ಅವರು ಸೇಬ್ ತಿನ್ಬೇಕಾ ಅಥವಾ ಪೊಮ್ಗ್ರನೇಟ್ ತಿನ್ಬೇಕಾ ಅಂತ ಕೇಳ್ತಾರೆ. ಸೇಬ್ ತಿನ್ರಿ, ತಪ್ಪೇನಿಲ್ಲ. ಆದರೆ ಸೇಬ್ಗಿಂತ ಕಡಿಮೆ ದರದಲ್ಲಿ ಮತ್ತು ಒಳ್ಳೆಯ ಪೋಷಕಾಂಶ ಇರ್ತಕ್ಕಂಥ ಸಾಕಷ್ಟು ಹಣ್ಣುಗಳು ಮತ್ತು ವೆಜಿಟೇಬಲ್ಸ್ ಇದೆ. ಸೊ ಅದನ್ನು ಸೇವಿಸ್ರಿ. ಓಕೆ, then third, ನಾನು ಈಗಾಗಲೇ ಹೇಳ್ದಂಗೆ folic acid ಮತ್ತು vitamin B twelve. So vitamin B twelve ನಾವು ವೆಜಿಟೇರಿಯನ್ ಅಲ್ಲಿ ನೋಡಬೇಕಾದ್ರೆ ಈ ಮೊಸರು, ಕೆನೆ, ಆನಂತರ ಬೆಣ್ಣೆ, ಈ ತರ ಅಂದ್ರೆ ಹಾಲಿನ ಡೈರಿ ಪ್ರಾಡಕ್ಟ್ಗಳು, ಪನ್ನೀರು ಇದರಲ್ಲಿ ಜಾಸ್ತಿ ಇರ್ತದೆ. ಮತ್ತು ನಾನ್ ವೆಜಿಟೇರಿಯನ್ ಹೋಲಿಸಿದ್ರೆ ಅಗೇನ್ ತತ್ತಿ ಮತ್ತೆ ಮಾಂಸ ಪದಾರ್ಥಗಳು, ಮೀನು, ಇದೆಲ್ಲದರಲ್ಲೂ ವೈಟಮಿನ್ ಬಿ ಟ್ವೆಲ್ ಇರ್ತದೆ. ಮತ್ತೆ folic acid ನಾನು ಈಗಾಗಲೇ ಕವರ್ ಮಾಡಿದ್ದೇನೆ. ಸಾಕಷ್ಟು ಹಸಿ ತರಕಾರಿ ಮತ್ತು ಹಸಿರು ತರಕಾರಿಗಳಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಇರ್ತದೆ. ಸೊ ನಾವು ಪ್ರೋಟೀನ್ ಮತ್ತು ಐರನ್ ಮತ್ತು folic acid ಮತ್ತು ವೈಟಮಿನ್ ಬಿ ಟ್ವೆಲ್ಗಳನ್ನ ಒಳಗೊಂಡು ಸಾಕಷ್ಟು ಪ್ರಮಾಣದಲ್ಲಿ ಸಿರಿಧಾನ್ಯಗಳು, ಕಾಳು ಪಲ್ಯಗಳು ಮತ್ತು ಹಸಿರು ಕಾಯಿ ಪಲ್ಯಗಳು ಮತ್ತು ನಾನ್ ವೆಜಿಟೇರಿಯನ್ ಆಗಿದ್ರೆ ತಾವು ಚಿಕನ್ ಆಗಲಿ, ಮಟನ್ ಆಗಲಿ, ಮಟನ್ನ ಲಿವರ್ ಆಗಲಿ ಅಥವಾ ಎಗ್ಗಳನ್ನಾಗಲಿ ಸೇವಿಸಿದರೆ ತಾವು ಅನಿಮಿಯದಿಂದ ಮುಕ್ತಿ ಕೊಡಬೇಕು. ಕೊನೆಯದು ಮತ್ತು ಬಹಳ ಮುಖ್ಯ, ತಮ್ಮ ವೈದ್ಯರು ಕೊಟ್ಟಂತ ಐರನ್ ಟ್ಯಾಬ್ಲೆಟ್ಗಳನ್ನು ಮತ್ತು ಕೆಲವೊಂದ್ಸಲ ಸಿವಿಯರ್ anemia ಇದ್ದರೆ ಇಂಜೆಕ್ಷನ್ಗಳನ್ನು ದಯವಿಟ್ಟು ತಪ್ಪಿಸಬೇಡಿ. ಅದರ ಜೊತೆ ಜೊತೆಗೆ ಒಳ್ಳೆಯ ಆಹಾರ ಪದ್ಧತಿ ಕೂಡ ತುಂಬ ಮುಖ್ಯ. ತಮಗೇನಾದರೂ ಸಂದೇಹಗಳಿದ್ರೆ ದಯವಿಟ್ಟು ತಾವು ಕಮೆಂಟ್ ಬಾಕ್ಸಲ್ಲಿ ಹೇಳಿದ್ರೆ ನಾನು ಉತ್ತರಿಸೋಕ್ಕೆ ಪ್ರಯತ್ನ ಪಡ್ತೀನಿ. Thank you.